ಡಿಸೆಂಬರ್ ಇಪ್ಪತ್ನಾಲ್ಕಕ್ಕೆ ನನ್ನ ಸರ್ಜರಿ ಇದೆ. ಆಪರೇಷನ್ ಬಳಿಕ ಅಮೆರಿಕಾದಲ್ಲಿ ಯುಐ ಸಿನಿಮಾ ನೋಡುವೆ ಅಂದ್ರು ಶಿವಣ್ಣ. ನಾನು ಅಮೆರಿಕಾ ದೇಶಕ್ಕೆ ಹೋಗ್ತಾ ಇದ್ದೇನೆ. ಇಪ್ಪತ್ನಾಲ್ಕರಂದು ನನ್ನ ಸರ್ಜರಿ ಇದೆ. ಅದು ಆದ್ಮೇಲೆ ನಾನು ಅಮೆರಿಕಾದಲ್ಲಿಯೇ ಯುಐ ಚಿತ್ರವನ್ನ ನೋಡ್ತೇನೆ. ಈ ಸಿನಿಮಾದಲ್ಲಿ ಉಪ್ಪಿ ಏನೋ ಮಾಡಿರ್ತಾರೆ. ಕೆ ಪಿ ಶ್ರೀಕಾಂತ್ ಹೇಳಿದಂತೆ ಉಪ್ಪಿ ಏನೋ ಮ್ಯಾಜಿಕ್ ಮಾಡ್ತಾರೆ. ಉಪ್ಪಿ ಮತ್ತು ನನ್ನ ಸ್ನೇಹ ಚೆನ್ನಾಗಿಯೇ ಇದೆ. ಓಂ ಚಿತ್ರದಿಂದಲೂ ಕೂಡ ನಮ್ಮ ನಡುವೆ ಒಳ್ಳೆಯ ಬಾಂಧವ್ಯ ಇದೆ. ನನ್ನ ಹೇರ್ ಸ್ಟೈಲ್ ಟಚ್ ಮಾಡಲು ಮೊದಲ ಡೈರೆಕ್ಟರ್ ಇವರೇನೇ ಆಗಿದ್ದಾರೆ. ಗೀತಾ ಬಿಟ್ರೆ ಉಪ್ಪಿನೇ ನನ್ನ ಹೇರ್ ಸ್ಟೈಲ್ ಟಚ್ ಮಾಡೋದು. ಓಂ ಸಿನಿಮಾ ಆದ್ಮೇಲೆ ಓಂ ಟು ಸಿನಿಮಾ ಮಾಡೋ ಕನಸು ಇದೆ. ಆದಷ್ಟು ಬೇಗ ಉಪೇಂದ್ರ ಅದನ್ನ ಮಾಡಲಿ ಅಂತ ಶಿವರಾಜ್ ಕುಮಾರ್ ಹೇಳಿಕೊಂಡಿದ್ದಾರೆ. ಡಿಸೆಂಬರ್ ಇಪ್ಪತ್ನಾಲ್ಕರಂದು ನನ್ನ ಸರ್ಜರಿ ಇದೆ. ಇದಾದ್ಮೇಲೆ ಅಮೆರಿಕಾದಲ್ಲಿಯೇ ಈ ಚಿತ್ರವನ್ನ ನೋಡ್ತೇನೆ. ಈ ಚಿತ್ರದ ವಿಷಯಗಳನ್ನ ನೋಡ್ತಾ ಇರ್ತೇನೆ. ಟ್ರೋಲ್ ಸಾಂಗ್ ಮಾಡಿರುವಂತಹ ನಟಿ ರೀಷ್ಮಾ ನಾಣಯ್ಯ ಚೆನ್ನಾಗಿಯೇ ಮಾಡಿದ್ದಾರೆ. ಉಪ್ಪಿ ಏನೋ ಮಾಡ್ತಾರೆ ಅನ್ನುವಂತಹ ನಂಬಿಕೆ ಇದೆ. ಆ ನಂಬಿಕೆ ಕೆ ಪಿ ಶ್ರೀಕಾಂತ್ ಅವರಲ್ಲೂ ಕೂಡ ಇದೆ. ಉಪ್ಪಿ ನಿಜಕ್ಕೂ ಏನೋ ಮಾಡ್ತಾರೆ. ಇವರ ಕಲ್ಪನೆಯಲ್ಲಿ ಓಂ ಸಿನಿಮಾ ಬಂದಿತ್ತು. ಈ ಚಿತ್ರದಲ್ಲಿ ಫಸ್ಟ್ ಟೈಮ್ ನನ್ನ ಹೇರ್ ಸ್ಟೈಲ್ ಟಚ್ ಮಾಡಿರೋದು ಬೇರೆ ಯಾರೂ ಅಲ್ಲ, ಅದು ಉಪ್ಪಿನೇ ಆಗಿದ್ದಾರೆ. ಉಪೇಂದ್ರ ಅವರು ಓಂ ಚಿತ್ರ ಮಾಡಿದ್ದಾರೆ. ಓಂ ಟು ಚಿತ್ರ ಮಾಡೋ ಕನಸು ಇದೆ. ಆದಷ್ಟು ಬೇಗ ಆಗಲಿ. ಆದ್ರೆ ಇದೀಗ ಯುಐ ಸಿನಿಮಾವನ್ನ ಮಾಡಿದ್ದಾರೆ. ಈ ಸಿನಿಮಾ ದೊಡ್ಡ ಮಟ್ಟಕ್ಕೆ ಹೋಗಲಿ, ಅದು ಹೋಗುತ್ತೆ ಅನ್ನೋ ನಂಬಿಕೆ ನನ್ನಲ್ಲಿದೆ. ಓಂ ಚಿತ್ರದಲ್ಲಿ ಉಪ್ಪಿ ಕೆಲಸವನ್ನ ಉತ್ತಮ ರೀತಿಯಲ್ಲಿ ಮಾಡಿದ್ದಾರೆ. ಉಪ್ಪಿ ಒಳ್ಳೆ ಮನಸ್ಸಿರುವಂತಹ ಡೈರೆಕ್ಟರ್ ಆಗಿದ್ದಾರೆ ಅಂತ ಶಿವರಾಜ್ ಕುಮಾರ್ ಹೇಳಿದ್ದಾರೆ. ಯುಐ ಚಿತ್ರದ ಪ್ರೀ ರಿಲೀಸ್ ಈವೆಂಟ್ ನಡೆದಿದೆ. ಈ ಒಂದು ಸಂಭ್ರಮದಲ್ಲಿ ಶಿವಣ್ಣ ಈ ಮಾತುಗಳನ್ನ ಹಂಚಿಕೊಂಡಿದ್ದಾರೆ. ಇದೇ ಸಡಗರದಲ್ಲಿ ಡಾಲಿ ಧನಂಜಯ್, ದುನಿಯಾ ವಿಜಯ್ ಸೇರಿದಂತೆ ಯುಐ ಇಡೀ ಟೀಮ್ ಭಾಗಿಯಾಗಿ ಅಂತಲೇ ಹೇಳಬಹುದು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.